ನಮಸ್ಕಾರ ವೀಕ್ಷಕರೇ, ನಿಮಗೆ mangaladevi special cooking ಚಾನಲ್ಗೆ ಸ್ವಾಗತ. ಬನ್ನಿ, ಈ ವಿಡಿಯೋದಲ್ಲಿ ನಾನು ಆರೋಗ್ಯಭರಿತ ತುಂಬಾ ರುಚಿಕರವಾದ ಗೋಧಿ ನುಚ್ಚಿನ ಪೊಂಗಲನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋ ವೀಕ್ಷಕರಿಗೆ ಧನ್ಯವಾದಗಳು. ಈ ಗೋಧಿ ನುಚ್ಚಿನ ಪೊಂಗಲ್ ಮಾಡುವುದಕ್ಕೆ 1 ಕಪ್ಪು ಗೋಧಿ ನುಚ್ಚು ಮತ್ತು 3/4 ಕಪ್ಪು ಹೆಸರುಬೇಳೆನ ತೆಗೆದುಕೊಂಡಿದ್ದೀನಿ. 1 ಕಪ್ ಗೋಧಿ ನುಚ್ಚನ್ನು ಒಂದು ಪಾತ್ರೆ ಒಳಗಡೆ ಹಾಕಿ ನೀರನ್ನು ಸೇರಿಸ್ಬಿಟ್ಟು ಒಂದು ಸಾರಿ ಕ್ಲೀನಾಗಿ ವಾಶ್ ಮಾಡಿ, ವಾಶ್ ಮಾಡಿದ ಮೇಲೆ ನೀರು ಹಾಕಿಬಿಟ್ಟು 1 ಗಂಟೆಗಳವರೆಗೆ ಇದನ್ನು ನೆನೆಯೋದಕ್ಕೆ ಬಿಡಿ. ಈ ಗೋಧಿ ಪೊಂಗಲ್ಗೆ ಗೋಧಿ ನುಚ್ಚನ್ನು ನೆನೆಸ್ಬೇಕು 1 ಗಂಟೆವರೆಗೆ. ನಂತರ ಇದು ಒಗ್ಗರಣೆಗೆ ಒಂದು 3 ಕೆಂಪು ಮೆಣಸಿನ್ಕಾಯಿ ಮತ್ತು ಕರಿಬೇವು ಮತ್ತು ಅರ್ಧ ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ನಂತರ ಇದಕ್ಕೆ 2.5 ಇಂಚು ಶುಂಠಿಯನ್ನು ತೆಗೆದುಕೊಂಡಿದ್ದೀನಿ, ಒಂದು 20 ಮೆಣಸಿನಕಾಳು ಮತ್ತು 3 ಸ್ಪೂನು ಜೀರಿಗೆಯನ್ನು ಸಹ ನಾನು ತೆಗೆದುಕೊಂಡಿದ್ದೀನಿ. ನಂತರ ಒಂದು ಪಾತ್ರೆಯೊಳಗಡೆ ಒಂದು 3/4 ಕಪ್ ಹೆಸರುಬೇಳೆಯನ್ನು 2-3 ನಿಮಿಷದವರೆಗೆ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಹುರ್ಕೋಬೇಕು. ಹೆಸರುಬೇಳೆಯನ್ನು ಹಸಿ ವಾಸನೆ ಹೋಗೋವರೆಗೂ. ಹೆಸರುಬೇಳೆಯನ್ನು ಯಾವುದೇ ಕಾರಣಕ್ಕೂ ಸೀಸಬಾರ್ದು, ಒತ್ತದ ಹಾಗೆ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು ಒಂದು 3 ನಿಮಿಷದವರೆಗೆ. ನಂತರ ಹೆಸರುಬೇಳೆ ಫ್ರೈ ಆದ ಮೇಲೆ ಒಂದು ಚಿಕ್ಕ ಬಾಣಲೆಯಲ್ಲಿ ನಾನು ಜೀರಿಗೆ ಮತ್ತು ಮೆಣಸಿನಕಾಳನ್ನು ಸಹ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಜೀರಿಗೆ ಮತ್ತು ಮೆಣಸಿನಕಾಳನ್ನು ಸಹ ಲೋ ಫ್ಲೇಮ್ ಒಳಗಡೆ ಒಂದು 2 ನಿಮಿಷದವರೆಗೆ ಇದನ್ನು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು, ಹುರ್ಕೋಬೇಕು. ಈ ಗೋಧಿ ನುಚ್ಚಿನ ಪೊಂಗಲ್ಲು ಚಳಿಗಾಲಕ್ಕೆ ಒಂದು ಅದ್ಭುತವಾದ ಬ್ರೇಕ್ಫಾಸ್ಟಾಗಿ ಮಾಡ್ಕೋಬೋದು. ತುಂಬಾ ಹೆಲ್ದಿಯಾಗಿರುತ್ತೆ ಇದು, ಬೇಗನೆ ಮಾಡ್ಕೋಬೋದು ನಾವು. ನೋಡಿ, ಈ ರೀತಿ ಜೀರಿಗೆ ಮೆಣಸಿನ್ಕಾಳು ಹುರ್ಕೊಂಡ ಮೇಲೆ ಒಂದು ಸಣ್ಣ ಮಿಕ್ಸಿ ಜಾರ್ ಒಳಗಡೆ ಶುಂಠಿ ಮತ್ತು ಹುರಿದಿಟ್ಟಿರುವಂಥ ಜೀರಿಗೆ ಮೆಣಸಿನ್ಕಾಳನ್ನು ಸೇರಿಸ್ಬೇಕು. ಹಾಕಿಬಿಟ್ಟು ಇದನ್ನು ತರಿ ತರಿಯಾಗಿ ನೀರು ಹಾಕ್ದೇ ರುಬ್ಕೋಬೇಕು, ನೀರು ಹಾಕೋ ಅವಶ್ಯಕತೆ ಇಲ್ಲ. ಈ ರೀತಿ ನೋಡಿ ತರಿ ತರಿಯಾಗಿ ಶುಂಠಿ, ಜೀರಿಗೆ ಮತ್ತು ಮೆಣಸಿನ್ಕಾಳನ್ನು ರುಬ್ಕೋಬೇಕು. ನಂತರ ಇವಾಗ 1 ಗಂಟೆ ನೆನೆಯೋದಕ್ಕೆ ಇಟ್ಟಿದ್ವಲ್ಲ ಗೋಧಿ ನುಚ್ಚನ್ನು, ಅದನ್ನು ನೀರನ್ನು ಕಂಪ್ಲೀಟಾಗಿ ಬಸ್ದುಬಿಡಿ. ಇವಾಗ ಗೋಧಿ ನುಚ್ಚು 1 ಅವರ್ವರೆಗೂ ಚೆನ್ನಾಗಿ ನೆಂದಿದೆ. ಇದನ್ನು ನೀರನ್ನು ಬಸ್ದು ಇಟ್ಕೊಳ್ಳಿ. ಇವಾಗ ನಾನು ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಕುಕ್ಕರನ್ನು ತೆಗೆದುಕೊಳ್ಳಿ. ಇದಕ್ಕೆ ಒಂದು 3 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ, ಈ ಎಣ್ಣೆಯನ್ನು 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ ಮೇಲೆ 1 ಸ್ಪೂನ್ ಸಾಸಿವೆಯನ್ನು ಸಹ ಹಾಕಿ. ಸಾಸಿವೆ ಹಾಕಿದ ಮೇಲೆ ಅದು ಚಿಟಪಟ ಸಿಡಿಬೇಕು. ನೋಡಿ, 1 ಸ್ಪೂನ್ ಜೀರಿಗೆ ಸಾಸಿವೆಯನ್ನು ಹಾಕಿ, ನಂತರ ಸಾಸಿವೆ ಸಿಡಿದ ಮೇಲೆ ಇದಕ್ಕೆ ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಒಗ್ಗರಣೆಗೆ ಹಾಕಿ.
ಒಗ್ಗರಣೆ ಒಳಗಡೆ ಕರಿಬೇವು ಮತ್ತು ಮೆಣಸಿನ್ಕಾಯಿ 1 ನಿಮಿಷ ಫ್ರೈ ಆದ ಮೇಲೆ ನಂತರ ಇದಕ್ಕೆ ರುಬ್ಬಿರುವ ಜೀರಿಗೆ, ಶುಂಠಿ ಮತ್ತು ಮೆಣಸಿನ್ಕಾಳನ್ನು ಸಹ ಸೇರಿಸ್ಬಿಡಿ. ಇದು ಸೇರಿಸಿದ ನಂತರ ಒಂದು 40 ಸೆಕೆಂಡ್ ಆದ ಮೇಲೆ ಇದಕ್ಕೆ ನೆನೆಸಿಟ್ಟಿರುವಂಥ ಗೋಧಿ ನುಚ್ಚನ್ನು ಸಹ ಇವಾಗ ಒಗ್ಗರಣೆಗೆ ಹಾಕಿಬಿಟ್ಟು ಸೇರಿಸ್ಬಿಡಿ. ನೋಡಿ, ಇವಾಗ ಗೋಧಿ ನುಚ್ಚನ್ನೆಲ್ಲ ನಾನು ಸೇರಿಸ್ತಾ ಇದ್ದೀನಿ. ಈ ರೀತಿ ಸೇರಿಸ್ಬಿಟ್ಟು ಇದು 1 ನಿಮಿಷ ಆಗೋವರೆಗೂ ಸಹ ಕುಕ್ಕರ್ ಒಳಗಡೆ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಇದನ್ನು ಹೈ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಈ ಗೋಧಿ ನುಚ್ಚು 1 ನಿಮಿಷ ಫ್ರೈ ಆದ ಮೇಲೆ ಇವಾಗಲೇ ಹುರಿದಿಟ್ಟಿರುವಂಥ ಹೆಸರುಬೇಳೆಯನ್ನು ಸಹ ನಾವಿವಾಗ ಸೇರಿಸ್ಬೇಕು. ಇದು 1 ನಿಮಿಷ ಆದ ಮೇಲೆ ಇವಾಗ ಹೆಸರುಬೇಳೆಯನ್ನು ಸಹ ಹಾಕಿಬಿಟ್ಟು ಗೋಧಿ ನುಚ್ಚಿನಲ್ಲಿ ಇದನ್ನು ಸಹ ನಾವು ಇವಾಗ ಫ್ರೈ ಮಾಡ್ಕೋಬೇಕು 1 ನಿಮಿಷ ಆಗೋವರೆಗೂ. ನೋಡಿ, ಈ ರೀತಿ ಡ್ರೈ ಆಗೇ ಒಗ್ಗರಣೆ ಒಳಗಡೆ ಗೋಧಿ ನುಚ್ಚು ಮತ್ತು ಹೆಸರುಬೇಳೆಯನ್ನು 1 ನಿಮಿಷದವರೆಗೂ ಫ್ರೈ ಮಾಡಬೇಕು. ನಂತರ ಇದಕ್ಕೆ ಒಂದು 1/4 ಟೀ ಸ್ಪೂನು ಅರಿಶಿನ ಪುಡಿಯನ್ನು ಸಹ ಸೇರಿಸಿ. ಅರಿಶಿನ ಪುಡಿ ಸೇರಿಸಿದ ಮೇಲೆ ಇದಕ್ಕೆ ಇವಾಗ ನೀರನ್ನು ಸೇರಿಸ್ಬೇಕು. ನಾವು 1 ಕಪ್ಪು ಗೋಧಿ ನುಚ್ಚಿನ ಅಳತೆಗೆ 6.5 ಗ್ಲಾಸ್ ನೀರನ್ನು ಸೇರಿಸ್ತಾ ಇದ್ದೀನಿ. ಇವಾಗ 1 ಕಪ್ ಗೋಧಿ ನುಚ್ಚು ಮತ್ತು 3/4 ಕಪ್ ಹೆಸರುಬೇಳೆಗೆ ನಾನು ಇವಾಗ ಅದೇ ಕಪ್ಪಿನ ಅಳತೆಯಲ್ಲಿ 6.5 ಕಪ್ ನೀರನ್ನು ಸಹ ನಾನು ಸೇರಿಸಿದ್ದೀನಿ ಪೊಂಗಲ್ಗೆ. ನಂತರ ಇದಕ್ಕೆ ಒಂದು ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನಾನು ಸೇರಿಸ್ತಾ ಇದ್ದೀನಿ. ನೋಡಿ, ಒಂದು 3/4 ಸ್ಪೂನ್ ಇದು ಉಪ್ಪನ್ನು ನಾನು ಸೇರಿಸ್ತಾ ಇದ್ದೀನಿ. ನಿಮ್ಮ ಸ್ವಾದಿಷ್ಟ ಅನುಗುಣವಾಗಿ ಉಪ್ಪನ್ನು ಹಾಕಿ. ಉಪ್ಪನ್ನು ಸೇರಿಸಿದ ಮೇಲೆ ಒಂದು ಅರ್ಧ ನಿಂಬೆ ರಸವನ್ನು ಸಹ ನಾನು ಸೇರಿಸ್ತಾ ಇದ್ದೀನಿ. ಇವಾಗ ಸೇರಿಸ್ಬಿಟ್ಟು ಇದನ್ನು ಕುಕ್ಕರ್ ಮುಚ್ಚಳವನ್ನು ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ. ಇದನ್ನು ಒಂದು 3ರಿಂದ 4 ವಿಷಲ್ ಆಗೋವರೆಗೂ ಬೇಯಿಸ್ಕೋಬೇಕು ಗೋಧಿ ನುಚ್ಚನ್ನು. ಈ ಪೊಂಗಲನ್ನು ನಾನಿವಾಗ ಒಂದು 3 ವಿಷಲ್ವರೆಗೂ ಆಗೋವರೆಗೂ ಬೇಯಿಸಿದ್ದೀನಿ. ನೋಡಿ, ಇವಾಗ ಕುಕ್ಕರನ್ನು ಓಪನ್ ಮಾಡ್ತಾಯಿದ್ದೀನಿ ಬಿಟ್ಟ ಮೇಲೆ. ನೋಡಿ, ಮೇಲ್ಗಡೆ ಎಲ್ಲ ನೀರಿರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬಿಸಿ ಬಿಸಿಯಾದ ಆರೋಗ್ಯಭರಿತವಾದ ಚಳಿಗಾಲಕ್ಕೆ ಒಂದು ಅದ್ಭುತ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಇದು ತುಂಬಾ ರುಚಿಕರವಾಗಿರುತ್ತೆ, ಅಷ್ಟೇ ಹೆಲ್ತಿಯಾಗಿಯೂ ಕೂಡ ಇರುತ್ತೆ. ನೀವು ಸಹ ಇದನ್ನು ಮನೆಯಲ್ಲಿ ಮಾಡಿಕೊಳ್ಳಿ. ಇದು ಶುಂಠಿ ಮತ್ತು ಮೆಣಸು, ಜೀರಿಗೆ ಹಾಕಿರೋದ್ರಿಂದ ಇದು ಹೆಲ್ತಿಗೆ ತುಂಬಾ ಒಳ್ಳೆಯದು. ಇವಾಗ ಒಂದು ಪ್ಲೇಟ್ನಲ್ಲಿ ಪೊಂಗಲನ್ನು ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನು ತುಪ್ಪನ ಸಹ ಒಂದು ತುಪ್ಪದ ಜೊತೆಗೆ ಇದನ್ನು ನಾವು ಸೇವಿಸಬೇಕು ಪೊಂಗಲನ್ನು. ಒಂದೆರಡು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಮಕ್ಕಳಿಗೆ ಕೊಡಿ, ತುಂಬಾ ರುಚಿಯಾಗಿರುತ್ತೆ. ಪದೇ ಪದೇ ಮಾಡಿಕೊಡಿ ಅಂತಲೂ ಸಹ ಕೇಳ್ತಾರೆ ಮಕ್ಕಳು. ಧನ್ಯವಾದಗಳು ವೀಕ್ಷಕರೇ.